ನಮಸ್ತೆ ಸ್ನೇಹಿತರೆ, welcome back to my new YouTube channel Inspiring Kannada World. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಶ್ರೀಮತಿ ಶಕುಂತಲಾ ಪಾಟೀಲ್ ಜಾವಳಿ ಅವರು ಬರೆದಿರುವಂಥ ಆಧುನಿಕ ವಚನಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅರ್ಥರೇಖೆ ಎಷ್ಟಿದ್ದರೇನು, ಆಯುಸ್ಸು ರೇಖೆ ಇಲ್ಲದ ಮೇಲೆ. ಅರ್ಥರೇಖೆಗಿಂತ ಆಯುಸ್ಸು ರೇಖೆ ದೊಡ್ಡದು. ಬದುಕಿಗಾಗಿ ದುಡ್ಡು, ದುಡ್ಡಿಗಾಗಿ ಬದುಕಲ್ಲ ತಿಳಿಯಣ್ಣ. ಕಾಡಿನ ರಾಜ ಸಿಂಹ ಬೇಟೆ ಸಿಗದಿದ್ದರೆ ಎಂಜಲು ತಿನ್ನದು, ಹಸಿವನ್ನು ತಡೆದುಕೊಳ್ಳುತ್ತದೆ ವಿನಃ ಹುಲ್ಲು ತಿನ್ನುವುದಿಲ್ಲ. ಈ ಪ್ರಾಣಿಯ ಗುಣ ನಿನ್ನ ಜೀವನದಲ್ಲಿ ಅರಿತು ಅಳವಡಿಸಿಕೋ ತಿಳಿಯಣ್ಣ. ಶಾಶ್ವತವಲ್ಲದ ಬದುಕಿಗೆ ಆಸ್ತಿ ಅಂತಸ್ತು ಎಂಬ ಭ್ರಮೆಯಲ್ಲಿ ಬಿದ್ದು ತಂದೆ ಮಗ ಮೊಮ್ಮಗ ಎಲ್ಲರೂ ತುಪ್ಪ ಉಪ್ಪಿನಕಾಯಿ ಹಚ್ಚಿದ ರೊಟ್ಟಿಯಂತೆ ಎಲ್ಲರ ಬದುಕನ್ನು ಆಸ್ವಾದಿಸುವುದು, ಒಂದು ದಿನ ಮಣ್ಣಿನಲ್ಲಿ ಮರೆಯಾಗುವುದು, ಇದುವೇ ಜೀವನ ತಿಳಿಯಣ್ಣ. ತಾಯಿ ತನ್ನ ಗರ್ಭದಲ್ಲಿ ಉಸಿರಿಗೆ ಉಸಿರು ಕೊಟ್ಟು ನೋವು ನುಂಗಿ ತನ್ನ ಜೀವದ ಹಂಗು ತೊರೆದು ಸಾವಿನೊಡನೆ ಹೋರಾಟ ಮಾಡಿ ನಿನಗೆ ಜಗತ್ತು ತೋರಿಸಿದವಳು ತಾಯಿ. ಪ್ರೀತಿಯಿಂದ ತ್ಯಾಗದಿಂದ ಜೀವ ತೆಯ್ದು ನಿನ್ನ ಏಳಿಗೆಗಾಗಿ ಹಗಲಿರುಳು ಶ್ರಮಿಸಿ ಬೆಳದಿಂಗಳ ಚಂದಿರನ ತೋರಿಸುತ್ತಾ ತುತ್ತು ಮಾಡಿ ಉಣಿಸಿ ಹೆಜ್ಜೆ ಇಡಲು ಕಲಿಸಿ ನಿನಗೆ ಮೊದಲನೆಯ ಗುರುವಾಗಿ ಅಕ್ಷರ ಕಲಿಸಿ ಜ್ಞಾನಾರ್ಜನೆ ಮಾಡಿ ಸಲಹಿದಳು ಆ ಮಹಾತಾಯಿ. ಆದರೆ ವೃದ್ಧಾಪ್ಯದಲ್ಲಿ ನೋವುಂಡು ತಂದೆ ತಾಯಿಗಳಿಗೆ ನೀ ಮಾಡಿದ್ದೇನು ತಿಳಿಯಣ್ಣ. ಮೂರಕ್ಷರದ ಮದುವೆ ಕುವೆಂಪು ಮಾಡಿಸಿದ ಮಂತ್ರಮಾಂಗಲ್ಯ. ಮದುವೆ ದಿಬ್ಬಣ ಬೇಡ, ವಜ್ರ ವೈಡೂರ್ಯ ಬೇಡ, ಆ ಜಾತಿ ಈ ಜಾತಿ ಯಾವ ಸಂಕೋಲೆ ಬೇಡ, ಜನ ಜಂಗುಳಿ ಇಲ್ಲದ ಪೌರೋಹಿತ್ಯವಿಲ್ಲದ ಗಂಡು ಹೆಣ್ಣು ಎರಡು ಹೃದಯಗಳ ಪವಿತ್ರತೆಯ ಪ್ರೀತಿ ಬೆಸುಗೆ ಸಂಕೇತವೇ ಮದುವೆ ತಿಳಿಯಣ್ಣ. ಮನುಷ್ಯ ಜೀವನ ಪೂರ್ತಿ ಹಣ ಭೂಮಿ ಅಧಿಕಾರ ಕೀರ್ತಿ ಸಲುವಾಗಿ ಬಡಿದಾಡುತ್ತಾನೆ. ಆದರೆ ಇವು ಇಲ್ಲೇ ಬಿಟ್ಟು ಹೋಗಬೇಕು ಎನ್ನುವ ಜ್ಞಾನವಿದ್ದರೂ ಮರೆತು ಮಾನವನಾದ, ಅರಿತು ಶರಣಾಗಲಿಲ್ಲ ತಿಳಿಯಣ್ಣ. ಹಾಸಿಗೆ ಇದ್ದಷ್ಟು ಕಾಲು.